ಅಧ್ಯಕ್ಷರಾಗಿ ಮಾಡಿದ್ದಾರೆ. ನಮ್ಮ ನಾಯಕರಿಗೆ ಏನು ಹಿಂದುಳಿದ ವರ್ಗದ ಬಗ್ಗೆ ಕಾಳಜಿ ಇದೆ ಅನ್ನೋದನ್ನು ಇದು ಎತ್ತಿ ತೋರಿಸ್ತದೆ. ಶಾಸಕರ ಜೊತೆ ಕೈ ಜೋಡಿಸಿ ಜನಗಳನ್ನ ಮುಟ್ಟಿಸುವಂಥ ಕೆಲಸ ನಾನು ಪ್ರಾಮಾಣಿಕವಾದ ಒಂದು ಪ್ರಯತ್ನವನ್ನು ಮಾಡ್ತೀನಿ.
ನಮ್ಮ ವಾಹಿನಿಯ ಪರವಾಗಿ ತಮಗೆ ಶುಭ ಹಾರೈಸ್ತೀವಿ ಸರ್. ಏನಿವತ್ತು ಕುಂಬಳ ಸಿಕ್ಕಿದೆ, ಸದಸ್ಯರಿಗೆಲ್ಲ ಈ ಸಂದರ್ಭದಲ್ಲಿ ಏನು ಹೇಳಕ್ ಬಯಸ್ತೀರಾ ಸರ್?
Thank you. ಏನು kumbalagodu grama panchayathi ಬಹಳ ದೊಡ್ಡದು ಪಂಚಾಯಿತಿ, ಐವತ್ತು ಜನ ಸದಸ್ಯರುಗಳನ್ನು ಒಳಗೊಂಡಂಥ ಬೃಹದಾಕಾರವಾದಂಥ ಒಂದು ಪಂಚಾಯಿತಿ ಇದು.
ಇರೋ ಹೌದು ಹೌದು,
ಬೆಂಗಳೂರಿಗೆ ಪ ಗ್ರಾಮ ಪಂಚಾಯತಿನೇ ಆದ್ರೂ ಬೆಂಗಳೂರಿಗೆ ಸಮೀಪವಾಗಿ ಬೆಂಗಳೂರಲ್ಲಿ ಬೆಂಗಳೂರಾಗಿದೆ.
ನಗರಕ್ಕೆ ಹೊಂದ್ಕೊಂಡಂಗಿದೆ ಸರ್.
ಹಂಗೆ ನಗರಕ್ಕೆ ಹೊಂದ್ಕೊಂಡಂಥ grama panchayathi ಆಗಿರೋದ್ರಿಂದ ಇಲ್ಲಿ ಪ ಜನಸಂದಣಿ ಜಾಸ್ತಿ ಇರೋದ್ರಿಂದ ಏನು ಸರ್ಕಾರದಿಂದ ಆಗಬೇಕಾಗಿರತಕ್ಕಂಥ ಹಲವಾರು ಕೆಲಸಗಳು ನಮ್ಮ ಶಾಸಕರ ನೇತೃತ್ವದಲ್ಲಿ ಈಗಾಗಲೇ ತುಂಬಾ ಜನರಿಗೆ ತಲುಪಿದೆ. ಇನ್ನೂ ಏನು ಉಳಿದಿದೆಯೋ ಅದಕ್ಕೆ ನಾನು ನನ್ನ ಶಾಸಕರ ಜೊತೆ ಕೈ ಜೋಡಿಸಿ ಜನಗಳನ್ನ ಮುಟ್ಟಿಸುವಂಥ ಕೆಲಸ ನಾನು ಪ್ರಾಮಾಣಿಕವಾದ ಒಂದು ಪ್ರಯತ್ನವನ್ನು ಮಾಡ್ತೀನಿ.
ಆದ್ಯತೆ ಮೂಲಭೂತ ಸೌಕರ್ಯಗಳಲ್ಲಿ ಯಾವುದಕ್ಕೆ ಮೊದಲನೇ ಆದ್ಯತೆ ಕೊಡ್ತೀರಾ ಸರ್?
ಇಲ್ಲಿ ನಮ್ಮಲ್ಲಿ ಪ ಜನಸಂದಣಿ ಜಾಸ್ತಿ ಇರೋದ್ರಿಂದ ಮೂಲಸೌಕರ್ಯವಾಗಿ ನಮಗೆ ಸ್ವಚ್ಛತೆ ಬಹಳ ಮುಖ್ಯವಾಗಿದೆ.
ಹೌದು ಸರ್,
ಈ ಇವತ್ತು ನೀವು ನೋಡ್ತಾ ಇದ್ದೀರಾ, ರಾಜ್ಯದಲ್ಲಿ ಮಹಾಮಾರಿಯಾದಂಥ ಕೋವಿಡ್ ಬಂದು ಜನ ತತ್ತರಿಸಿದರು. ತದನಂತರ ಇವತ್ತು ಡೆಂಗ್ಯೂ ಅನ್ನೋ ಒಂದು ಮಹಾಮಾರಿ ಬಂದಿದೆ.
ಮಹಾಮಾರಿ ಹೌದು ಸರ್.
ಅದಕ್ಕೆ ಏನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸಿಬ್ಬಂದಿಗಳು ಅಷ್ಟೇ ಸಹಕಾರ ಮಾಡಿದ್ರಾಗಲ್ಲ, ಸಾರ್ವಜನಿಕರು ಸಾರ್ವಜನಿಕರು ಇದಕ್ಕೆ ಕೈ ಜೋಡಿಸ್ಬೇಕು.
ಸಾರ್ವಜನಿಕರು
ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಸ್ವಚ್ಛತೆಯನ್ನು ಕಾಪಾಡಲಿಕ್ಕೆ ಈ ನಿಮ್ಮ ವಾಹಿನಿ ಮುಖಾಂತರ ನಾನು ಅವರಲ್ಲಿ ಕೈ ಮುಗಿದು ಕಳಕಳಿಯಿಂದ ಬೇಡ್ಕೊಳ್ತೀನಿ. ತಮ್ಮ ತಮ್ಮ ಮನೆಗಳ ಮುಂದೆ ಸ್ವಚ್ಛತೆಯಾಗಿ ಇಟ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏನಿಲ್ಲಿ kumbalagodu ರೆವಿನ್ಯೂ ಅಂತ ಹೇಳೋದಕ್ಕಿಂತ ಇಂಪಾರ್ಟೆಂಟಾಗಿ ಸರ್ಕಾರದಿಂದ ತರ್ತಕ್ಕಂಥ ಅನುದಾನನ ಮಾನ್ಯ ಶಾಸಕರು ಹೆಚ್ಚಿನ ಅನುದಾನ ತರ್ತಾ ಇದ್ದಾರೆ. ಯಾವುದೇ ಸ ಪಕ್ಷ ಆಗಿರಲಿ, ಅವರು ಪಕ್ಷಾತೀತವಾಗಿ ಅನುದಾನ ತಂದು ನಮಗೆ ಕೊಡ್ತಾರೆ. ಇಂಥ ಕೆಲಸ ಆಗಿಲ್ಲ ಅಂತ ಹೇಳಿ ಇಲ್ಲಿ ಯಾವುದೂ ಬಾಕಿ ಉಳಿಯುವಂಥ ಪ್ರಶ್ನೆಯೇ ಇಲ್ಲ. ಯಾಕೆ ಅಂದರೆ ನಮ್ಮ ಶಾಸಕರ ಬೆಂಬಲ ನಮಗಿರೋದ್ರಿಂದ ಏನು ಕೆಲಸ ಆಗಬೇಕು ಅನ್ನೋದು ನಮಗೆ ಆ ಕೂಡಲೇ ಜರೂರಾಗಿ ಶಾಂಕ್ಷನ್ ಮಾಡಿಕೊಡ್ತಾರೆ. ಹಂಗಾಗಿ ನಾವು ಇಲ್ಲಿ ಅಭಿವೃದ್ಧಿನ ಮಾಡೋದಕ್ಕೆ ನಮಗೇನು ಕೊರತೆ ಇಲ್ಲ. ಮೇಡಮ್, ಏನು ನಾವು ನಮ್ಮ ನಾಯಕರಾದಂಥ ಗುರುಗಳಾದಂಥ ಮಾನ್ಯ ಸೋಮಶೇಖರ್ ಇದ್ದಾರೆ.
ಅವರ ನೇತೃತ್ವದಲ್ಲಿ ನಾವು ಯಾವುದೇ ಒಂದು ಚುನಾವಣೆಯನ್ನು ಎದುರಿಸೋಕ್ಕೆ ನಾವು ಸಿದ್ಧರಿದ್ದೀವಿ. ಹಾಗಾಗಿ ನಾವು ಇಲ್ಲಿ ಇವತ್ತು ಜನರಲ್ ಕ್ಯಾಟಗರಿ ಬಂದಿದ್ರು ಹಿಂದುಳಿದ ವರ್ಗದ ಒಬ್ಬ ಯಾದವ ಗೊಲ್ಲ ಜನಾಂಗದ ನನ್ನನ್ನು ಇವತ್ತು ಈ ಬೃಹದಾಕಾರದ ಪಂಚಾಯತಿಗೆ ಅಧ್ಯಕ್ಷರಾಗಿ ಮಾಡಿದ್ದಾರೆ. ಸೊ ಹಂಗಾಗಿ ನಮ್ಮ ನಾಯಕರಿಗೆ ಏನು ಹಿಂದುಳಿದ ವರ್ಗದ ಬಗ್ಗೆ ಕಾಳಜಿ ಇದೆ ಅನ್ನೋದನ್ನು ಇದು ಎತ್ತಿ ತೋರಿಸ್ತದೆ. ಇವತ್ತು kumbalagodu ಸರ್ವೆ ನಂಬರಲ್ಲಿ ನಲವತ್ತಾರರಲ್ಲಿ ಮೂರು ಎಕರೆ ಹದಿನೈದು ಕುಂಟೆ ಶ್ರೀ ಕೃಷ್ಣ ಜೈನ ದೇವ ದೇವಸ್ಥಾನಕ್ಕೆ ಮಂಜೂರು ಮಾಡಿಸ್ಕೊಟ್ಟವ್ರೆ. ನಾವು ಸುಮಾರು ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಂಥ ಕಾಲದಿಂದನೂ ಅರ್ಜಿ ಹೊತ್ಕೊಂಡು ವಿಧಾನಸೌಧ ಸುತ್ತೋದು.
ಹೌದು ಸರ್.
ಶಾಸಕರ ಜೊತೆ ನಾವು ಏನು ಒಂದು ಬೇಡಿಕೆ ಇಟ್ಟೋ, ಬೇಡಿಕೆ ಇಟ್ಟ ಒಂದು ಮೂರ್ನಾಲ್ಕು ತಿಂಗಳಲ್ಲೇ ನಮ್ಮ ಗೊಲ್ಲರು ಜನಾಂಗಕ್ಕೆ ಮೂರು ಎಕರೆ ಹದಿನೈದು ಕುಂಟೆನ ಮಂಜೂರು ಮಾಡಿಕೊಟ್ರು. ಸೊ ಹಂಗಾಗಿ ಇದೆಲ್ಲ ನೋಡ್ತಿದ್ದಾಗ ಮಾನ್ಯ ಶಾಸಕರಿಗೆ ಹಿಂದುಳಿದ ವರ್ಗದವ್ರಿಗೆ ಅದರೊಳಗೂ ಹೆಚ್ಚೆತ್ತವಾಗಿ ಗೊಲ್ಲರು ಜನಾಂಗಕ್ಕೆ ಎಷ್ಟು ಅವರ ಕಾಳಜಿ ತೋರಿಸ್ತಾರೆ ಅನ್ನೋದು ನೀವೇ ನೋಡ್ತಾ ಇದ್ದೀರಾ.
ಗ್ರೇಟರ್ ಬ್ಯಾಂಗ್ಳೂರು.
ಅದು kumbalagodu, ಅದೇ ನಾನು ಫಸ್ಟೇ ಹೇಳ್ದಂಗೆ ಇದು ಗ್ರಾಮ ಪಂಚಾಯಿತಿ ಆದರೂ ಬೆಂಗಳೂರು ಹೊಂದ್ಕೊಂಡಿರೋದು, ಬೆಂಗಳೂರು ಮಧ್ಯದಲ್ಲೇ ಸೇರಿಕೊಂಡಿದೆ. ಹಂಗಾಗಿ ಮೂಲ ಸೌಕರ್ಯಕ್ಕೆ ಗ್ರಾಮ ಪಂಚಾಯಿತಿಯಿಂದ ಅನುದಾನ ಕೊರತೆ ಆಗ್ಬೋದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಗ್ರೇಟರ್ ಬೆಂಗಳೂರು ಅಂತೇಳಿ ಇವತ್ತು ಮಾನ್ಯ ಸರ್ಕಾರ ಸಿದ್ದರಾಮಯ್ಯನವರು ಮತ್ತು ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ದೂರ ಕನಸು ಹೊಂದಿದ್ದಾರೆ. ಅದಕ್ಕೆ ಹೊಂದ್ಕೊಳ್ಳೋದ್ರೊಳಗೆ ನಾವೆಲ್ಲ ಕೈ ಜೋಡಿಸ್ತೀವಿ.